ನಾನು ತುಂಬ ಕೆಟ್ಟ ವಿಲನ್ ನಿಮಗೆ. ಈಗ ನಾನು ಒಳ್ಳೆ ಮನುಷ್ಯನ ಥರ ಕಾಣ್ತಾ ಇದ್ದೀನಿ. ಹೈಸ್ಕೂಲಲ್ಲಿದ್ದಾಗ ಹುಡುಗರು ಬರೋರು, ಮೊಬೈಲ್ ತಂದಿರೋರು. ಮೊಬೈಲ್ ತಂದ ನಾನೇನು ಮಾಡ್ತಾ ಇದ್ದೆ, ನನ್ನ ಲ್ಯಾಪ್ಟಾಪಿಗೆ ಒಂದು ಹಿಂಗೆ ಹಿಂಗೆ ಅಂತಿದ್ದೆ ಅಷ್ಟೇ. ಅಂದರೆ ಅಲ್ಲೊಂದು ಕ್ಯೂ ಆರ್ ಕೋಡ್ ಬರುತ್ತೆ, ಹಿಂಗೆ ಹಿಡಿದ್ಬಿಟ್ರೆ ಸಾಕು, ಟಕ್ ಅಂತ ನಿಮ್ಮ ವ್ಯಾಟ್ಸಪ್ ನಮ್ಮ ಲ್ಯಾಪ್ಟಾಪಿಗೆ ಬಂದಿರುತ್ತೆ. ನಿಮ್ಮ ಹತ್ರನೂ ವ್ಯಾಟ್ಸಪ್ ರನ್ ಆಗ್ತಾ ಇರುತ್ತೆ, ನಮ್ಮ ಹತ್ರನೂ ವ್ಯಾಟ್ಸಪ್ ರನ್ ಆಗ್ತಿರತ್ತೆ. ಈ ಹುಡುಗರು ಏನೇನು ಚಾಟ್ ಮಾಡ್ತಾರೆ ಅಂತ ಕುತ್ಕೊಂಡು ನೋಡಿದ್ದೀನಿ ನಾನು ದಿನಗಟ್ಲೆ. ಇವನು ಆಯ್ತು ಕಣೆ ಸಾಕು ಗುಡ್ ನೈಟ್ ಅಂತಾನೆ, ಅವಳು ಇಷ್ಟು ಬೇಗ ಇಡ್ತೀಯಾ ಅಂತಾಳೆ, ಮಧ್ಯರಾತ್ರಿ ಒಂದು ಗಂಟೆ. ಯಾವ ಹುಡುಗರು ಯಾವ ಹುಡುಗರು ಹೈಸ್ಕೂಲ್ ಹುಡುಗರು, ನೈನ್ತ್ ಟೆಂತ್ ಹುಡುಗರದ ಕತೆ ಇದು. ಇನ್ನು ನಿಮಗೆ ಯಾವ ಬುದ್ಧಿವಾದ ಹೇಳಲಿ ನಾನು? That's why that's why change yourself. ಇವತ್ತೇ ನಿಮ್ಮೊಳಗಡೆ ಒಂದು ಒಳ್ಳೆತನ ಬರಬೇಕು. ಎರಡು ಟಾಕ್ ಹೇಳ್ತೀನಿ ಇಲ್ಲಿ. ಈಗ ಆಲ್ರೆಡಿ ನೀವು ಲವ್ ಗಿವಲ್ ಬಿದ್ದಿಲ್ಲ ಅಂದರೆ you are the best person in the world, ಹಾಗೆ ಇರ್ಬೇಕು ನೀವು. Okay, yes, down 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 down, enough. ಅಕಸ್ಮಾತ್ ಬಿದ್ದಿದ್ದೀರಿ ಅಂದರೆ ಬಿಟ್ಬಿಡ್ರಿ ಅಂತ ನಾನು ಹೇಳಲ್ಲ, ನಾನು ವಿಲನ್ ಆಗಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ನಿಮ್ಮ ಅಪ್ಪ ಅಮ್ಮನ ಮಾತೇ ಕೇಳಿಲ್ಲ, ಫ್ರೆಂಡ್ಸ್ ಮಾತು ಕೇಳಿಲ್ಲ, ಯಾರ ಮಾತು ಕೇಳದಿರೋರು ನೀವು ನನ್ನ ಮಾತು ಕೇಳಲ್ಲ, ನಂಗೆ ಗೊತ್ತು, ಬಿಡಬೇಡ್ರಿ. But reduce your time, screen time. ಮೊಬೈಲಲ್ಲಿ ಚಾಟ್ ಮಾಡೋ ಟೈಮ್ ಕಡಿಮೆ ಮಾಡ್ರಿ. Focus on life success. ಲೈಫಲ್ಲಿ ಗೆದ್ದು ಬರ್ರಿ. ಈ ಹುಡುಗಿ ಒಂದು ಜಿಲ್ಲೆಗೆ ಡಿ ಸಿ ಆಗಲಿ, ಆ ಹುಡುಗ ಒಂದು ಜಿಲ್ಲೆಗೆ ಡಿ ಸಿ ಆಗಲಿ, ನಿಮ್ಮ ಮನೆಯಲ್ಲಿ ಕ್ಯಾಶ್ ಸರಿ ಇಲ್ಲ ಅಂತ ಒಪ್ಪದೇ ಇದ್ದರೆ ನನ್ನ ಹತ್ರ ಬರ್ರಿ, ನಾನು ಬರ್ತೀನಿ ನಿಮ್ಮ ಅಪ್ಪನ ಹತ್ರ ಮಾತಾಡೋಕ್ಕೆ. ನೀವು ಅದ್ ಬಿಟ್ಕೊಂಡು ಬೈಕಿಗೆ ಪೆಟ್ರೋಲ್ ಹಾಕಕ್ ದುಡ್ಡಿರಲ್ಲ, ನಡು ರೋಡಾಗ ಪೆಟ್ರೋಲ್ ಗಾಡಿ ನಿಲ್ಸ್ಕೊಂಡು ಹಿಂಗೆ ಹಿಂಗೆ ಕಿಕ್ ಹೊಡಿತಾ ಇರ್ತೀರಾ, ಏ ಏನೋ ಪ್ರಾಬ್ಲಮ್ ಆಗಿದೆ ಡ್ರಾಮಾ ಮಾಡ್ತಿರ್ತೀರಿ ನೀವು. ಆ ಪರಿಸ್ಥಿತಿಯಲ್ಲಿ ಆ ಹುಡುಗಿಯರ್ಗೆ ಯಾಕೆ ಕಾಟ ಕೊಡ್ತೀರಿ, ಈ ಹುಡುಗಿಯರು ಆ ಹುಡುಗರಿಗೆ ಯಾಕೆ ಕಾಟ ಕೊಡ್ತೀರಿ ನಂಗೆ ಗೊತ್ತಿಲ್ಲ. That's why drop that. ನೀವು ಗೆಲ್ಲೋವರೆಗೂ ನಿಮ್ಮ ಮನಸ್ಸನ್ನ ಚಂಚಲ ಮಾಡಬಾರ್ದು. ಒನ್ಸ್ you diverted ನೀವು ಗೆಲ್ಲಲ್ಲ. ಇಬ್ರು, ನಾನು ಯಾಕಿದು ಇಷ್ಟು ಕಠೋರ ಪದ ಬಳಸ್ತಾ ಇದ್ದೀನಿ ಅಂದ್ರೆ, ಸ್ಪೋರ್ಟ್ಸ್ ಪರ್ಸನ್ ಸ್ಪೆಷಲಿ ಕುಸ್ತಿ ಪಟುಗಳು ಒಂದಷ್ಟು ಮೈಂಡ್ ಹಾಳು ಮಾಡ್ಕೊಂಡ್ರು ಅಂದ್ರೆ ಅವ್ರು ಯಾವ ಕಾರಣಕ್ಕೂ ಚಾಂಪಿಯನ್ ಆಗಲ್ಲ. ನಂದೊಂದು ಕೆಟ್ಟ ಟೈಟಲ್ ವಿಡಿಯೋ ಇದೆ, ನನಗೂ ಆ ಟೈಟ್ಲ್ ಬಗ್ಗೆ ಇವತ್ತವರೆಗೂ ಖುಷಿ ಇಲ್ಲ. ಸೆಕ್ಸ್ ಅಂಡ್ ಸಕ್ಸಸ್ ಅಂತ, ಸೆಕ್ಸ್ ಮತ್ತು ಸಕ್ಸಸ್ ಅಂತ ವಿಡಿಯೋ. ಬಟ್ ಆ ಟೈಟ್ಲ್ ಚೇಂಜ್ ಮಾಡಬೇಕು ಅನ್ಕೋತೀನಿ ಒಂದೊಂದ್ಸರಿ. ಬಟ್ ಈ ಜನ ಒಳ್ಳೆ ಪದ ಹಾಕಿದ್ರೆ ಯಾರಿಗೂ ಇಷ್ಟ ಆಗಲ್ಲ. ಆ ಸೆಕ್ಸ್ ಅನ್ನೋ ಪದ ಏನೋ ಮಜಾ ಏನಿದೆ ಅಂತ ನೋಡಕ್ ಹೋಗಿದ್ದಾರೆ ಬಹಳ ಜನ. ಹದಿನೈದು ಲಕ್ಷ ಜನ ನೋಡ್ಬಿಟ್ಟಿದ್ದಾರೆ ಆ ವಿಡಿಯೋನ, ಫಿಫ್ಟೀನ್ ಲ್ಯಾಕ್ ಪೀಪಲ್. ಬಟ್ ಖುಷಿ ಏನು ಅಂದ್ರೆ, ಅದು ನೋಡಿದ ಕೆಳಗಡೆ ಹೋಗಿ ನೋಡ್ರಿ ಇವತ್ತೇ ನೀವು. ಆ ವಿಡಿಯೋ ನೋಡಿದ್ಕಿಂತ ಕೆಳಗಡೆ ಫ್ರಾಂಕ್ಲಿ ಒಪ್ಕೊಂಡಿದ್ದಾರೆ ಹುಡುಗರು, ಹೌದು ಸರ್ ನೀವು ಹೇಳಿದ್ ಕರೆಕ್ಟ್ ಇತ್ತು, ನಾನು ಕೆಟ್ಟತನ ಮಾಡ್ತಾ ಇದ್ದೆ, ಬಟ್ ಇವತ್ತು ಸರಿಯಾಗಿದ್ದೀನಿ. ಒಂದ್ ತಿಂಗಳಾದ್ಮೇಲೆ ಹಾಕ್ತಾರೆ ಮೆಸೇಜು, ಸರ್ ನನ್ನ ಮಸಲ್ ಡೆವಲಪ್ ಆಗ್ತಾ ಇದೆ. ಇನ್ನೊಂದು ತಿಂಗಳಿಗೆ ಹಾಕ್ತಾರೆ, ರನ್ನಿಂಗಲ್ಲಿ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ, ಫಿಸಿಕಲಿ ಸ್ಟ್ರಾಂಗ್ ಆಗಿದ್ದೀನಿ. ಆ ವಿಡಿಯೋ ಕೆಳಗಡೆ ಒಂದು ಹತ್ತಿಪ್ಪತ್ತು ಹುಡುಗರು ಜಾಬ್ ಸಿಕ್ಕಿದೆ ಅಂತ ಹಾಕಿದ್ದಾರೆ. ನಾನಲ್ಲಿ ಪಾಠ ಮಾಡಿಲ್ಲ. ಅಂದ್ರೆ ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ಪ್ರಾಬ್ಲಮ್ ಇರೋದೇ ಇಲ್ಲಿ. ನೀವು ಹಿಂಗೆ ಬಿಡ್ತೀರಿ ಮೈಂಡನ್ನ, ಫೋಕಸ್ ಆಗ್ತಾ ಇಲ್ಲ. Don't fall in love. ಅಕಸ್ಮಾತ್ ಬಿದ್ದಿದ್ರೆ ಯಶನ್ ತೋರಿಸಿದ್ದಲ್ಲ, ಆ ಥರ ಲವ್ವಲ್ಲಿ ಬೀಳ್ಬೇಕು. ಟೂ ತೌಸಂಡ್ ಸಿಕ್ಸಲ್ಲೇ ಲವ್ವಲ್ಲಿ ಇರ್ತಾರೆ ಅವರು, ಸಿಕ್ಸಲ್ಲಿ. ಬಟ್ ಕಮಿಟ್ಮೆಂಟ್ ಏನು, ನಾನು ನೀನು ಪರ್ಸ್ನಲ್ಲ ಪ್ರೈವೇಟಾಗಿ ಮೀಟ್ ಆಗಬಾರ್ದು ಅಂತ. ಮೀಟ್ ಆದರೆ ನಾವಿಬ್ರು ದಾರಿ ತಪ್ಪೋದು ಅಂತ. ಮೀಟ್ ಆಗಲ್ಲ ಅವರಿಬ್ರು. ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಮದುವೆ ಆಗ್ತಾರೆ Yash, ten years after love. ಆ ಹತ್ತು ವರ್ಷದ ಒಳಗೆ Yash is super star of India, ಆ ಹುಡುಗಿ ಸೂಪರ್ ಹೀರೋಯಿನ್ ಆಫ್ ಕರ್ನಾಟಕ. ಯಾರು ಹುಡುಗಿ ಗೊತ್ತಲ್ಲ? That is love. ಹತ್ತತ್ತು ವರ್ಷ ವೇಟಿಂಗ್, ಹತ್ತತ್ತು ವರ್ಷ ತಪಸ್ಸು ಮಾಡ್ತಾರೆ. ನಿಮ್ದೆಲ್ಲ ಯಾವ ಥರ ಲವ್ ಅಂದ್ರೆ, ಈ ಕಾಲೇಜಲ್ಲಿ ಇದ್ದಾಗ ಇಲ್ಲೊಂದು ಲವ್, ಆ ಕಾಲೇಜಿಗೆ ಹೋದ್ರೆ ಅಲ್ಲೊಂದು ಲವ್, ಇದು ಯಾವ್ದು ಇದ್ದಿದ್ದು? ಅದನ್ನು ಒಪ್ಕೊಳ್ಳಲ್ಲ ನಾವು. Love is a divinity. Love ಒಂದು ದೈವತ್ವ, ಲವ್ ಒಂದು ದೇವರ ಸಮಾನವಾದ ಕ್ಯಾರೆಕ್ಟರ್ ಅದು. ಅದನ್ನು ನೀವು ದೈವಮಂತಕ್ಕೆ ಬೆಳೆಸ್ಕೊಂಡು ಹೋಗೋದು ಬಿಟ್ಟು ನೀವು ಅದನ್ನ ಎಲ್ಲೋ ಕಚ್ಚಡ ಕೆಲ್ಸಕ್ಕೆ ಬಳಸ್ಕೊಂಡು ವೇಸ್ಟ್ ಮಾಡ್ಬಿಡೋದಲ್ಲ. Love is not that. ಶಂಕರಾಚಾರ್ಯರ ನಾಡಿನವರು ನಾವು. ಇಲ್ಲಿ ಕೇರಳದಲ್ಲಿ ಶಂಕರಾಚಾರ್ಯರು ನಮ್ಮ ಉಡುಪಿಗೆಲ್ಲ ಬಂದೋಗಿರ್ತಾರೆ. ಶಂಕರಾಚಾರ್ಯರ ಹೆಸರು ಕೇಳಿದಿರಲ್ಲ, ಒಂದೇ ಮಾತವ್ರದ್ದು, ಅಹಂ ಬ್ರಹ್ಮಾಸ್ಮಿ ಅಂತಾರವ್ರು. ಅಹಂ ಬ್ರಹ್ಮಾಸ್ಮಿ ಅಂದ್ರೇನು? ನಾನೇ ಬ್ರಹ್ಮ ಅಂತ. ಯಾಕೆ ನೀವು ಬ್ರಹ್ಮ ಅಂತ ಅವ್ರಿಗೆ ಕೇಳ್ತಾರೊಬ್ರು. ನೀನು ಅವನಿಗೆ ರಿವರ್ಸ್ ಮಾಡ್ತಾರವ್ರು, ನಾನು ನಿಮಗೆ ರಿವರ್ಸ್ ಮಾಡ್ತೀನಿ. ನಾವೆಲ್ಲ ಯಾರ ಸೃಷ್ಟಿ? ಯಾರ ಸೃಷ್ಟಿ? ಬ್ರಹ್ಮನ ಸೃಷ್ಟಿ, ದೇವರ ಸೃಷ್ಟಿ. ನಾವು ದೇವರ ಸೃಷ್ಟಿ ಅಂದಮೇಲೆ ದೇವರಿಂದ ಬಂದಿರೋ ಒಂದು ಕಾಯ ಅಷ್ಟೇ. ನಾವಿಬ್ರು, ನಾವ್ ಯಾರ ಮಕ್ಕಳು? ನಮ್ಮ ತಂದೆ ತಾಯಿ ಮಕ್ಕಳು. ನಮ್ಮ ತಂದೆ ತಾಯಿಗಳಿಂದ ಬಂದಿರುವ ಕಾಯವೇ ನಾವಾದ ಮೇಲೆ ದೇವರ ಸೃಷ್ಟಿ ಅಂದಮೇಲೆ ದೇವರಿಂದ ಬಂದಿರುವ ಕಾಯನೇ ನಾವಲ್ವಾ? ನಾವಾಗಿದ್ದಕ್ಕೆ ನಾನು ಅಹಂ ಬ್ರಹ್ಮಾಸ್ಮಿ ಅಂತ ಇದ್ದೀನಿ, ನಾನು ಬ್ರಹ್ಮನ ಸಮಾನವಾದ ಕ್ಯಾರೆಕ್ಟರ್ ಇಟ್ಕೊಂಡಿದ್ದೀನಿ ಅಂತಾರವರು. That is the confidence. ನೀವು ಯಾರಾದ್ರೂ ಒಂದಿನ ಅನ್ಕೊಳ್ರಿ, ನೀವು ಕನ್ನಡಿ ಮುಂದೆ ಅನ್ಕೋಬೇಕು ನೀವು, ಅಹಂ ಬ್ರಹ್ಮಾಸ್ಮಿ, ಡೌಟ್ ಬರುತ್ತೆ ನಿಮಗೆ, ಇಷ್ಟು ಕೆಟ್ಟ ವ್ಯಕ್ತಿ ಬ್ರಹ್ಮನ ಅಂತ. ಅಂದ್ರೆ ನಮ್ಮ ಬ್ಯಾಡ್ನೆಸ್ ನಮ್ಮನ್ನ ಬ್ರಹ್ಮ ಅಲ್ಲ ಅನ್ಸುತ್ತೆ, ನಮ್ಮ ಗುಡ್ನೆಸ್ ನಮ್ಮನ್ನ ಬ್ರಹ್ಮ ಅನ್ಸುತ್ತೆ.